maldives ತಂಬಾಕು ಮುಕ್ತ ಸಮಾಜವನ್ನ ನಿರ್ಮಿಸೋಕೆ ಹೊಸ ಹೆಜ್ಜೆ ಇಟ್ಟಿದೆ. maldives ಇದೀಗ ಧೂಮಪಾನ ನಿಷೇಧಿಸಿದ ಮೊದಲ ದೇಶ ಎನಿಸಿಕೊಂಡಿದೆ. ಹೌದು, ನವೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ಕಾನೂನಿನಡಿಯಲ್ಲಿ ಜನವರಿ ಒಂದು ಎರಡ್ ಸಾವಿರದ ಏಳರ ನಂತರ ಜನಿಸಿದ ಯಾರಿಗೂ ಯಾವುದೇ ತಂಬಾಕು ಉತ್ಪನ್ನವನ್ನ ಖರೀದಿಸಲು ಅಥವಾ ಬಳಸಲು ಅವಕಾಶ ಇಲ್ಲ ಮತ್ತು ಈ ನಿಯಮವು ದ್ವೀಪಗಳಿಗೆ ಭೇಟಿ ನೀಡುವ ಪ್ರವಾಸಿಗರಿಗೂ ಅನ್ವಯಿಸುತ್ತದೆ. maldives ಅರ್ಧ ಮಿಲಿಯನ್ಗಿಂತಲೂ ಹೆಚ್ಚು ಜನರಿಗೆ ನೆಲೆಯನ್ನ ನೀಡಿದೆ. ಹಾಗಾಗಿ ತಂಬಾಕು ನಿಯಂತ್ರಣ ಕಾಯ್ದೆಗೆ ತಿದ್ದುಪಡಿ ತರುವ ಮೂಲಕ ಇಲ್ಲಿನ ಜನರ ಆರೋಗ್ಯದ ಕಾಳಜಿ ವಹಿಸಲಾಗಿದೆ. ಈ ಕಾಯ್ದೆಗೆ maldives ಸಂಸತ್ತಿನಲ್ಲಿ ಅಧ್ಯಕ್ಷ ಮೊಹಮ್ಮದ್ ಮುಯಿಜು ಅನುಮೋದಿಸಿದ್ದು, ಇಂದಿನಿಂದ ಈ ಕಾನೂನು ಜಾರಿಯಲ್ಲಿರಲಿದೆ. ಸಾರ್ವಜನಿಕ ಆರೋಗ್ಯವನ್ನ ಸುಧಾರಿಸೋದು ಹಾಗೂ ಮುಂದಿನ ಪೀಳಿಗೆಯ ಆರೋಗ್ಯದ ಉದ್ದೇಶದಿಂದ ಈ ಒಂದು ಕಾರ್ಯ ಮೈಲಿಗಲ್ಲು ಸಾಧಿಸಿದೆ ಅಂತ ಆರೋಗ್ಯ ಸಚಿವಾಲಯ ತಿಳಿಸಿದೆ. ಈ ಕಾನೂನು ಎಲ್ಲ ರೀತಿಯ ತಂಬಾಕನ್ನ ಒಳಗೊಳ್ಳುತ್ತದೆ. ಅಂಗಡಿ ಮಾರುಕಟ್ಟೆಗಳಲ್ಲಿ ಈ ಯಾವುದೇ ಉತ್ಪನ್ನವನ್ನ ಮಾರಾಟ ಮಾಡುವ ಮೊದಲು ಗ್ರಾಹಕರ ವಯಸ್ಸನ್ನ ಪರಿಶೀಲಿಸಬೇಕು ಎಂದು ಸರ್ಕಾರ ಆದೇಶವನ್ನ ನೀಡಿದೆ. ಈ ನಿಷೇಧವು ಇ ಸಿಗರೇಟ್ಗಳು ಮತ್ತು ವ್ಯಾಪಿಂಗ್ ಸಾಧನಗಳನ್ನ ಒಳಗೊಂಡಿದೆ. ಈ ಉತ್ಪನ್ನಗಳನ್ನ ವಯಸ್ಸಿನ ಹೊರತಾಗಿಯೂ ಯಾರು ಆಮದು ಮಾಡಿಕೊಳ್ಳಲು, ಮಾರಾಟ ಮಾಡಲು, ಹಂಚಿಕೊಳ್ಳಲು, ಬಳಸಲು ಸಾಧ್ಯ ಇಲ್ಲ ಅಂತ ತಿಳಿಸಲಾಗಿದೆ. ಯುವ ಜನರನ್ನ ತಂಬಾಕು ಸಂಬಂಧಿತ ಕಾಯಿಲೆಯಿಂದ ದೂರವಿಡುವುದು ಸರ್ಕಾರದ ಉದ್ದೇಶ ಆಗಿದೆ. ತಂಬಾಕು ನಿಯಂತ್ರಣದ ಕುರಿತಾದ ಡಬ್ಲ್ಯೂಎಚ್ಒ ಫ್ರೇಮ್ವರ್ಕ್ ಸಮಾವೇಶದ ಅಡಿಯಲ್ಲಿ ಇದನ್ನ ತರಲಾಗಿದೆ ಎಂದು ಸಚಿವಾಲಯ ತಿಳಿಸಿದೆ. ಒಂದು ವೇಳೆ ಕಾನೂನನ್ನ ಉಲ್ಲಂಘಿಸಿದ್ರೆ ಶಿಕ್ಷೆ ಆಗೋದು ಗ್ಯಾರಂಟಿ. ಬರೀ ಶಿಕ್ಷೆ ಅಲ್ಲ, ಫೈನ್ ಕೂಡ ತರಬೇಕಾಗತ್ತೆ. ಸರ್ಕಾರ ತಂದಿರುವ ಕಾನೂನುಗಳನ್ನ ಉಲ್ಲಂಘಿಸಿದ್ರೆ ತಂಬಾಕು ಮಾರಾಟ ಮಾಡುವ ಅಂಗಡಿಗಳಿಗೆ ಐವತ್ತು ಸಾವಿರ ಮಾಲ್ಡೀವಿಯನ್ ರುಪಿಯ ಅಂದ್ರೆ ಸುಮಾರು ಎರಡು ಪಾಯಿಂಟ್ ಒಂಬತ್ತು ಲಕ್ಷ ದಂಡ ವಿಧಿಸಬಹುದು. ಇ ಸಿಗರೇಟ್ ಅಥವಾ ವ್ಯಾಪಿಂಗ್ ಸಾಧನಗಳನ್ನ ಬಳಸೋದ್ರಿಂದ ಸಿಕ್ಕಿಬಿದ್ದ ಜನರು ಐದು ಸಾವಿರ ರುಪಿಯ ಅಂದ್ರೆ ಸುಮಾರು ಇಪ್ಪತ್ತೊಂಬತ್ತು ಸಾವಿರ ದಂಡ ವಿಧಿಸಲಾಗತ್ತೆ. ನಮ್ಮ ದೇಶದ ಜನರ ಆರೋಗ್ಯವನ್ನ ಸುಧಾರಿಸಲು ಈ ಕ್ರಮವನ್ನ ತರಲಾಗಿದೆ. ತಂಬಾಕು ಸೇವನೆಯು ವಿಶ್ವಕ್ಕೆ ದೊಡ್ಡ ಸವಾಲಾಗಿದೆ. ಇದರಿಂದ ಪ್ರತಿ ವರ್ಷ ಏಳು ಮಿಲಿಯನ್ಗಿಂತಲೂ ಹೆಚ್ಚು ಸಾವುಗಳು ಸಂಭವಿಸಿದೆ. ಮಾಲ್ಡೀವ್ಸ್ನ ಹೊಸ ನೀತಿಯು ತಂಬಾಕು ಮುಕ್ತ ಉತ್ಪಾದನೆ ಎಂದು ಪ್ರಖ್ಯಾತಿಯಾಗ್ತಿದೆ. ಈ ಮಾದರಿಯನ್ನ ಅನುಸರಿಸುತ್ತೆ ಎಂದು ಅಲ್ಲಿನ ಅಧ್ಯಕ್ಷ ಮೊಹಮ್ಮದ್ ಮುಯಿಜು ತಿಳಿಸಿದ್ದಾರೆ.